ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಹೋಟೆಲ್ ಶೈಲಿ ಉಬ್ಬು ಪೂರಿನ ಹೆಂಗೆ ಮಾಡೋದಂತ ಹೇಳಿ ಶೇರ್ ಮಾಡ್ಕೊಂತೇನೆ ರೀ. ನಿಮ್ಗೆ ಎಲ್ಲರಿಗೂ ಒಂದು ಡೌಟ್ ಇರ್ತೈತಿ, ಹೋಟ್ಲೊಳಗೆ ಏನು ಬಳಸ್ತಾರ ಪೂರಿಗೆ, ಯಾಕಷ್ಟು ಚೆನ್ನಾಗಿ ಉಬ್ತವೆ, ಯಾಕಷ್ಟು ಒಳ್ಳೆ ಕಲರ್ ಬರ್ತವೆ ಅಂಥೇಳಿ ಎಲ್ಲರ ತಲೆಯಾಗೂ ಒಂದು ಪ್ರಶ್ನೆ ಇರ್ತೈತಿ ರೀ. ಆ ಪ್ರಶ್ನೆಗೆ ಇವತ್ತು ನಾನು ತುಂಬಾ ಸರಳವಾಗಿ ಉತ್ತರ ಕೊಡ್ತೀನಿ ರೀ. ಹಂಗೆ ಹೋಟೆಲ್ ಶೈಲಿ ಒಳಗೆ ಪೂರಿ ಮಾಡೋದು ಹೆಂಗೆ ಅಂಥೇಳಿ ಇವತ್ತು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೀನಿ. ಇವತ್ತು ಪೂರಿ ಜೋಡಿ ಆಲೂಗಡ್ಡೆ ಸಾಗು ಮತ್ತು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಆಲೂಗಡ್ಡೆ ಸಾಗುದು ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿರೋದ್ರಿಂದ ಮತ್ತೇನು ಇವತ್ತು ನಾನು ಶೇರ್ ಮಾಡ್ಕೋದಕ್ಕೆ ಹೋಗಂಗಿಲ್ಲ ರೀ. ಸಿಂಪಲ್ಲಾಗಿ ಪೂರಿ ರೆಸಿಪಿನ ಶೇರ್ ಮಾಡ್ಕೊಂಡ್ಬಿಡ್ತೀನಿ ರೀ. ಇದಕ್ಕೇನೆಲ್ಲ ಪದಾರ್ಥಗಳು ಬೇಕು ನೋಡ್ಕೊಂಬಿಡ್ರಿ. ನಾನಿಲ್ಲಿ 3 ಲೋಟದಷ್ಟು ಮೈದಾ ಹಿಟ್ಟನ್ನ ತೊಗೊಂಡೀನಿ ರೀ. ಈ ಲೋಟದ ಅಳತಿಗೆ 3 ಲೋಟದಷ್ಟು ಮೈದಾ ಹಿಟ್ಟು ತೊಗೊಂಡೀನಿ ರೀ. ಇದಕ್ಕೆ ನಾನು ಮುಕ್ಕಾಲು ಭಾಗದಷ್ಟು ಚಿರೋಟಿ ರವೆ ಹಾಕ್ಕೊಂಡೀನಿ ರೀ. ಚಿರೋಟಿ ರವೆ ಇಲ್ಲ ಅಂತಂದ್ರೆ ನೀವು ಮಾಮೂಲು ಮನೇಲಿ ಉಪ್ಪಿಟ್ಟಿನ ರವೆ ಏನು ಬಳಸ್ತೀರಿ ನೋಡ್ರಿ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು ರೀ. ಆದ್ರೆ ನೀವು ಉಪ್ಪಿಟ್ಟಿನ ರವೆ ಹಾಕೋದಾದ್ರೆ ಒಂದು 10 ನಿಮಿಷ ಮುಂಚೆ ಆ ಉಪ್ಪಿಟ್ಟಿನ ರವಿನ ನೆನೆಸಿಡ್ಬೇಕ್ರಿ. ಕ್ವಾಂಟಿಟಿ ಇದು ಸೇಮ ಇರಲಿ, 3 ಲೋಟಕ್ಕೆ ಮುಕ್ಕಾಲು ಲೋಟದಷ್ಟು ರವಾನ ಹಾಕ್ರಿ. ಒಳ್ಳೆ ಕ್ರಿಸ್ಪಿಯಾಗಿ ಕಲರು ಕೂಡ ತುಂಬ ಚೆನ್ನಾಗಿ ಬರ್ತೈತಿ, ಚೆನ್ನಾಗಿ ಉಬ್ಕೊಂಡು ಕೂಡ ಬರ್ತವ್ರಿ. ಹಾಗಾಗಿ ಉಪ್ಪಿಟ್ಟಿನ ರವೆ ಆದ್ರೆ ಒಂದು 10 ನಿಮಿಷ ಅದನ್ನು 10 ನಿಮಿಷದಿಂದ ಒಂದು ಕಾಲು ಗಂಟೆ ನೀವು ನೆನೆಸಿಟ್ಟು ಆಮೇಲೆ ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಸ್ಬಿಡ್ರಿ. ಈಗ ಮೈದಾ ಹಿಟ್ಟಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡೀನಿ ರೀ, ಚಿರೋಟಿ ರವೆ ಆ್ಯಡ್ ಮಾಡೀನಿ, ಒಂದು ಕಾಲು ಬಟ್ಲದಷ್ಟು ಎಣ್ಣೆ ಕೂಡ ಆ್ಯಡ್ ಮಾಡ್ಕೊಂಡೇನಿ ರೀ. ಒಂದು ಸತಿ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎಣ್ಣೆ ನಾನು ಈಗೇನು ಜಾಸ್ತಿ ಹಾಕಂಗಿಲ್ಲ, ಇಷ್ಟ ಒಬ್ಬೊಬ್ಬರು ಜಾಸ್ತಿ ಎಣ್ಣೆ ಯೂಸ್ ಮಾಡ್ತಾರೆ, ಬಟ್ ನಾನು ಸಿಂಪಲ್ಲಾಗಿ ಒಂದು ಕಾಲು ಬಟ್ಲದಷ್ಟು ಎಣ್ಣೆ ಹಾಕೀನಿ ಅಷ್ಟೇ ರೀ. ಈಗ ನೆಕ್ಸ್ಟ್ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ನಾದ್ಕೊಂಬಿಡೋಣ. ಪೂರಿ ಹಿಟ್ಟನ್ನ ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವಿ, ಹಂಗೆ ಎಷ್ಟು ಹೊತ್ತು ನೆನೆಯಾಕೆ ಬಿಡ್ತೀವಿ ಅನ್ನೋದ್ರ ಮೇಲೆ ಪೂರಿ ಚೆನ್ನಾಗಿ ಉಬ್ಕೊಂಡು ಬರ್ತೇವ್ರಿ. ಹಂಗೆ ಇನ್ನೊಂದು Tips ಏನಂತಂದ್ರೆ, ನಾವು ಪೂರಿ ಕರಿಯುವಾಗ ಸಿಂಪಲ್ ಆಗಿರೋ ಒಂದು ಮೆಥಡನ್ನ ನಾವು ಫಾಲೋ ಮಾಡಿದ್ರು ಕೂಡ ಪೂರಿ ಭಾಳ ಚೆನ್ನಾಗಿನ ಉಬ್ಕೊಂಡು ಬರ್ತೀವ್ರಿ. ಇವತ್ತು ನಾನು ಅದನ್ನೆಲ್ಲ ನಿಮ್ಮ ಜೋಡಿ ಶೇರ್ ಮಾಡ್ಕೊಂತೇನೆ ರೀ. ನೀರನ್ನ ಸ್ವಲ್ಪ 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 ನೋಡಿಕೊಂಡು ಆ್ಯಡ್ ಮಾಡಿಕೊಂಡು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡನ ನೀವು ಕಲ್ಸ್ಕೊಂಬಿಡ್ರಿ. ಹಂಗೆ ಸ್ನೇಹಿತರೆ, ನಮ್ಮ ಹೋಟೆಲ್ನಾಗ ಅತಿ ಬೇಡಿಕೆ ಇರೋ ಅಂಥ ರೆಸಿಪಿ ಅಂತಂದ್ರೆ ಪೂರಿ ಅಂತಲೇ ಹೇಳ್ಬೋದು ರೀ. ಯಾಕಂತಂದ್ರೆ ನಾವು 2 ದಿನಕ್ಕೊಂದ್ಸಾರಿ ಪೂರಿ ಮಾಡ್ತೀವಿ. ನಮ್ಮದು ಚಿಕ್ಕ ಹೋಟ್ಲ ಐತಿ, ಹಾಗಾಗಿ ದಿನಕ್ಕೆ ನಾವು ಒಂದೇ ವೆರೈಟಿ ತಿಂಡಿ ಮಾಡ್ತೀವಿ. ಜಾಸ್ತಿ ವೆರೈಟಿ ವೆರೈಟಿ ತಿಂಡಿ ಮಾಡೋಕೆ ಹೋಗಂಗಿಲ್ಲ, ಒಂದೇ ರೀತಿ ತಿಂಡಿ ಮಾಡ್ತೀವಿ. ಅದೇನಂತಂದ್ರೆ 2 ದಿನಕ್ಕೊಂದ್ಸಾರಿ ಪೂರಿ ಮಾಡ್ತೀವಿ. ಮಧ್ಯದಾಗ ಒಂದೊಂದು ದಿನ ಏನು ಮಾಡ್ತೀವಿ ಅಂತಂದ್ರೆ ದೋಸೆ ಮಾಡ್ತೀವಿ ರೀ, ಪಡ್ಡು ಮಾಡ್ತೀವಿ, ಇಲ್ಲ ಅಂತಂದ್ರೆ ದೋಸೆ ಮಂಡಕ್ಕಿ, ಉಪ್ಪಿಟ್ಟು ಇಂಥದ್ದು ಮಾಡ್ತೀವಿ.
ಹೆಚ್ಚಾಗಿ ನಾವು ಮಾಡೋದು ಪೂರಿ. ನಮ್ಮ ಒಂದು ಏರಿಯಾದಲ್ಲಿ ಹೆಂಗಂತಂದ್ರೆ ಡೈಲಿ ಪೂರಿ ಮಾಡಿದ್ರು ಕೂಡ ಯಾರೂ ಬೇಡ ಅನ್ನಂಗಿಲ್ಲ, ಅಷ್ಟು ಪೂರಿನ ಇಷ್ಟಪಟ್ಟು ತಿಂತಾರೆ. ಬಟ್ ನಾವೇನು ಒನ್ ಡೇ ಗ್ಯಾಪ್ ಕೊಟ್ಟು ಕೊಟ್ಟು ನಾವು ಪೂರಿ ರೆಸಿಪಿನ ಮಾಡ್ತೀವಿ ರೀ. ಅದ ಮೆಥಡ್ ಒಳಗೆ ನಾನಿವತ್ತು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ನೋಡ್ರಿ. ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ಈ ರೀತಿ ನೀಟಾಗಿ ಕಲಸಿ ಇಟ್ಕೊಂಡು ನೀರನ್ನ ನೋಡಿ ನೋಡಿ ಆ್ಯಡ್ ಮಾಡ್ಕೊಂಡು ಈ ರೀತಿ ಸಾಫ್ಟಾಗಿನ ನೀವು ಕಲಸಿ ಇಟ್ಕೊಂಬಿಡ್ರಿ. ಇನ್ನೊಂದು ಸರಿ ಹೇಳ್ತೀನಿ, ಎಷ್ಟು ಚೆನ್ನಾಗಿ ನೀವು ನಾದ್ತೀರಿ ನೋಡು, ಪೂರಿ ಅಷ್ಟು ಚೆನ್ನಾಗಿ ಬರ್ತಾವಂತ ಹೇಳ್ತೀನಿ. ಇದನ್ನು ನೀವು ಟೈಮ್ ಇದ್ರೆ ಅರ್ಧ ಗಂಟೆ, ಇನ್ನೂ ಜಾಸ್ತಿ ಟೈಮ್ ಇತ್ತಂದ್ರೆ ಮುಕ್ಕಾಲು ಗಂಟೆಯಿಂದ 1 ಗಂಟೆ ತನಕ ನೆನೆ ಹಾಕ್ಬಿಟ್ರು ಪೂರಿ ಹಿಟ್ಟು ಏನಾಗಂಗಿಲ್ಲ, ಭಾಳ ಚೆನ್ನಾಗಿನ ನೆನಿತೈತ್ರಿ. ನಾನು ಇದನ್ನು ಎಷ್ಟೊತ್ತು ಬಿಟ್ಟಿದ್ದೆ ಅಂತಂದ್ರೆ ಮಿನಿಮಮ್ ಮುಕ್ಕಾಲು ತಾಸು ಬಿಟ್ಟಿದ್ರಿ. ಈಗ ನಾನು ಪೂರಿ ಹಿಟ್ಟನ್ನ ನೀಟಾಗಿ ಕಲಸಿ ಇಟ್ಕೊಂಡು ನಾನು ಸಾಗು ಮತ್ತು ಚಟ್ನಿ ರೆಸಿಪಿ ಮಾಡೇನಿ. ಈಗ ನೋಡಿರಿ, ಇದನ್ನು ಇನ್ನೊಂದು ಸಾರಿ ನಾದ್ಕೊಂಬಿಡೋಣ. ನಾನಿಲ್ಲಿ ಒಂದು ಕಲ್ಲಿನ ಮಣಿ ತಗೊಂಡೇನಿ. ನೀವು ಒಂದು ಮಾಮೂಲು ಕಟ್ಗೆ ಮಣಿ ಒಳಗೆ ಮಾಡಿದ್ರೂ ಬರ್ತೈತಿ, ಕಲ್ಲಿನ ಮಣಿನ ಅಂತೇನಿಲ್ಲ. ಹಂಗೆ ನಾನು ಈ ಕಲ್ಲಿನ ಮಣಿನ ಚಪಾತಿ ವಿಡಿಯೋ ಮಾಡಿದಾಗ ಒಬ್ಬರು ಕೇಳಿದ್ರು, ಈ ಕಲ್ಲಿನ ಮಣಿ ಎಲ್ಲಿಂದ ತಂದಿದ್ರಿ ಅಂತ ಹೇಳಿ ಒಬ್ಬರು ಕೇಳಿದ್ರು. ಅದನ್ನು ಕೂಡ ನಾನು ಕ್ಲಾರಿಟಿ ಮಾಡ್ಕೊಂಡ್ಬಿಡ್ತೇನೆ ರೀ. ಇದೇನು ನಾನು ತಂದಿದ್ದಲ್ಲ, ನಮ್ಮ ಮನೆ ಎದುರಿಗೆ ಒಂದು ಸ್ವಲ್ಪ ಜನ ಟೈಲ್ಸ್ ಜೋಡ್ಸಕ್ಕಂತ ಹೇಳಿ ಬಂದಿದ್ರು. ಅವರು ನಮ್ಮ ಮನೆಗೆ ಸ್ವಲ್ಪ ನೀರು ಅದೆಲ್ಲ ಇಸ್ಕೊತಿದ್ರು. ಲಾಸ್ಟಿಗೆ ಆ ಪಾಪ ಹುಡುಗರು ಹೋಗೋವಾಗ, ಅಕ್ಕ ನಾವು ಯಾವಾಗ ಕೇಳಿದ್ರು ನೀರು ಅದನ್ನೆಲ್ಲ ಕೊಟ್ಟಿರಿ, ನಿಮ್ಗೆ ಭಾಳ thanks ನಮ್ಮ ನೆನಪಿಗೆ ಅಂಥೇಳಿ ಇದೊಂದು ಕಲ್ಲಿನ ಮಣಿ ಇಟ್ಕೊಳ್ರಿ ಅಂಥೇಳಿ ಆ ಕೆಳಗೆ ಚೌಕ್ ಚೌಕಕ್ಕೆ 4 ಮೂಲಿ ಕಡೆಗೆ ಕಟ್ ಮಾಡಿ ಅದಕ್ಕೆ ಗಮ್ ಹಾಕಿ ಅದು ಟೈಲ್ಸಿಗೆ ಅಂಟ್ಸಕ್ಕೆ ಅಂತ ಹೇಳಿನ ಒಂದು ಗಮ್ ಬರ್ತೈತಿ, ಆ ಗಮ್ ಹಾಕಿ ಅದಕ್ಕೆ ಕೆಳಗೆ ಗಾಲಿ ಅಂದ್ರೆ ಕಾಲು ಥರ ಮಾಡಿ ನನಗೆ ಒಂದು ಮಣಿ ರೆಡಿ ಮಾಡಿ ಕೊಟ್ಟು ಹೋಗ್ಯಾರ. ಸೊ ಅವ್ರ ನೆನಪಿಗೆ ಅಂತ ಹೇಳಿನ ಅಂತ ಹೇಳ್ಬೋದು ಇದು. ಪಾಪ ಆ ಹುಡ್ರು ನಾನು ಸ್ವಲ್ಪ ಕೇಳಿದಾಗ ನೀರು ಅದನ್ನು ಕೊಟ್ಟದಕ್ಕನ ನನ್ಗೆ ಒಂದು ಮಣಿ ಅಂಥೇಳಿ ಮಾಡಿಕೊಟ್ಟು ಹೋಗ್ಯಾರ. ನನಗಂತೂ ಈ ಮಣಿ ಭಾಳ ಯೂಸ್ಫುಲ್ ಆಕೈತಿ ಅಂತಲೇ ಹೇಳ್ಬೋದು. ರೊಟ್ಟಿ ಮಾಡ್ಬೇಕಾರೆ, ಚಪಾತಿ ಮಾಡ್ಬೇಕಾರೆ ಎಷ್ಟು ಬೇಗ ಬೇಗ ಸಾಕ್ತವೆ ಈ ಮಣಿ ಮ್ಯಾಗ ಮಾಡಿದ ಅಂತಂದ್ರೆ ಭಾಳ ಕ್ವಿಕ್ ಆ್ಯಂಡ್ ಫಾಸ್ಟಾಗಿನ ಸಾಕ್ತವೆ. ನಿಮ್ಮ ಮನ್ಯಾಗ ಏನಾರ ಟೈಲ್ಸ್ ಕಲ್ಲು ಇತ್ತು ಅಂತಂದ್ರೆ ಅದಕ್ಕೆ ಗಮ್ ಸಿಗ್ತೈತಿ, ಅದಕ್ಕೇನು ಜಾಸ್ತಿ ರೇಟು ಇರಂಗಿಲ್ಲ. ಚೌಕಕ್ಕೆ 4 ಮೂಲೆ ಕಡೆಗೆ ಸಣ್ಣ ಸಣ್ಣ ಪೀಸ್ನ ಕಟ್ ಮಾಡಿ ಒಂದು ಸ್ವಲ್ಪ ಗಮ್ ಹಾಕಿ ಅಂಟಿಸ್ಬಿಡ್ರಿ. ಈಗ ನಾನು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ಒಂದು 3 ಉಳ್ಳಿ ತೆಗ್ದಿಟ್ಕೊಂಡೇನಿ ರೀ. ನಾನೊಂದು ಮೂರು ಮೂರು ಪೂರಿ ಅನ್ನೋ ಥರ ಮಾಡ್ಕೊಂಬಿಡ್ತೇನೆ ರೀ. ನೋಡಿ, ಪೂರಿದು ಯಾವಾಗಲೂ ನಾವು ಪೂರಿ ಲಟ್ಟಿಸ್ಬೇಕಾರೆ ತೆಳುವಾಗಿನ ಲಟ್ಟಿಸ್ಬೇಕ್ರಿ. ಕೆಲವೊಬ್ರು ಏನಂತಾರೆ ಅಂತಂದ್ರೆ ಪೂರಿ ಸ್ವಲ್ಪ ದಪ್ಪಿದ್ರೆ ಭಾಳ ಚೆನ್ನಾಗಿ ಉಬ್ಬಿ ಬರ್ತವೆ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. ಪೂರಿ ತೆಳ್ಳಗೆ ಉದ್ದಿದ್ರೂ ಕೂಡ ಭಾಳ ಚೆನ್ನಾಗಿನ ಉಬ್ಕೊಂಡು ಬರ್ತೇವ್ರಿ. ಇವತ್ತು ನಾನು ನಿಮ್ಗೆ ಅದನ್ನು ತೋರಿಸ್ತೇನೆ ಪೂರಿ ಹೆಂಗೆ ಉಬ್ತವು ಅಂಥೇಳಿ. ನೋಡಿರಿ, ನಾನು ಇಷ್ಟು ತೆಳ್ಳಗೆ ಪೂರಿನ ಉದ್ಕೊಂಡೇನ್ರಿ. ಈಗ ಗ್ಯಾಸ್ನ ಆನ್ ಮಾಡಿ ಫಸ್ಟು ನಾವು Tips ಏನು ಫಾಲೋ ಮಾಡ್ಬೇಕಂತಂದ್ರೆ ಪೂರಿ ಕರಿಬೇಕಾರೆ ಎಣ್ಣೆ ಮಾತ್ರ ಭಾಳ ಚೆನ್ನಾಗಿನ ಕಾದಿರ್ಬೇಕು. ಗ್ಯಾಸ್ ಬಂದ್ಬಿಟ್ಟು ಹೈ ಫ್ಲೇಮ್ನಾಗ ಇರ್ಬೇಕು. ಇದನ್ನು ಫ್ಲೇಮ್ ಕಡಿಮೆ ಮಾಡೋದಕ್ಕನ ಹೋಗಬೇಡ್ರಿ. ಪೂರಿ ಕರಿಯೋದಾಗೋ ತನಕ ನಿಮ್ಮದು ಫ್ಲೇಮ್ ಜಾಸ್ತಿನೇ ಇರಲಿ. ನೋಡ್ರಿ, ಪೂರಿ ಹಾಕಿದ ತಕ್ಷಣ ನಾವು ಅದ್ರ ಮೇಲೆ ಪ್ರೆಷರ್ ಹಾಕ್ಬಾರ್ದು. ಅಂದ್ರೆ ಒತ್ತಿ ಹಿಡಿಯೋದಾಗಿರ್ಬೋದು, ಅದನ್ನು ಬೇಗ ಮೇಲೆ ಎಬ್ಸೋದಕ್ಕೆ ಟ್ರೈ ಮಾಡೋದು, ಆ ಥರ ಏನೂ ಮಾಡಬಾರ್ದು. ಪೂರಿ ತನ್ನಿಂದ ತಾನಾಗ ಮ್ಯಾಗ ಏಳೋ ತನಕ ನಾವು ವೇಟ್ ಮಾಡ್ಬೇಕ್ರಿ. ಅದು ಮ್ಯಾಗ ಏಳ್ತು ಅಂತಂದ್ರೆ ಅದ್ರ ಮ್ಯಾಲೆ ಸ್ವಲ್ಪ ಸ್ವಲ್ಪ ನಾವು ಎಣ್ಣೆನ ಹಾಕ್ಯಂತ ಬಂದ್ವಿ ಅಂತಂದ್ರೆ ಆಟೋಮೆಟಿಕ್ಕಾಗಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಕೊಂತವಂದ್ರೆ ಹೋಟ್ಲೊಳಗೆ ಇದೇ ಟಿಪ್ಸ್ನ ಫಾಲೋ ಮಾಡ್ತೀವಿ ರೀ. ನಮ್ಮ ಹೋಟ್ಲೊಳಗೆ ನಾವು ಏನು ಟಿಪ್ಸ್ ಫಾಲೋ ಮಾಡಿ ಅಡ್ಗೆ ಮಾಡ್ತೀವಿ ಅದನ್ನು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೀನಿ ರೀ. ನೋಡಿರಿ, ಪೂರಿ ಎಷ್ಟು ಚೆನ್ನಾಗಿ ಉಬ್ಕೊಂಬಂದೈತಿ ಅಂತೇಳಿ. ನೀವು ಉಬ್ಕೊಂಬಂದ ಮೇಲೆ ಸ್ವಲ್ಪ ಒತ್ತಿ ಹಿಡಿದು ನೀಟಾಗಿ ಬೇಯಿಸ್ಕೊಂಬಿಡ್ರಿ. ಪೂರಿ ಒಳ್ಳೆ ಕಲರ್ಫುಲ್ಲಾಗಿ ಮಸ್ತಾಗಿ ಬರ್ತವು. ಮೇಲ್ಗಡೆ ನಿಮ್ಗೆ ಎಷ್ಟು ಕ್ರಿಸ್ಪಿ ಆಗಿರ್ತವೋ ಹಂಗೆ ಒಳಗಡೆನೂ ಕೂಡ ಹದವಾಗಿನೂ ಕೂಡ ಬೆಂದಿರ್ತವ್ರಿ. ಎಣ್ಣೆ ಚೆನ್ನಾಗಿ ಕಾದಿತ್ತಂದ್ರೆ ಪೂರಿ ಬೇಗ ಬೆಂದು ಬಿಡ್ತಾವ್ರಿ. ಮಿರ್ಚಿ ಬಜ್ಜಿ ಥರ ಎಲ್ಲ. ನಾನು ನಿಮ್ಗೆ ಇನ್ನೊಂದು ಪೂರಿನೂ ಕೂಡ ತೋರಿಸ್ಬಿಡ್ತೀನಿ ರೀ. ನೋಡಿರಿ, ನಾನೇನು ಪೂರಿ ಮೇಲೆ ಒತ್ತಾಕತ್ತಿಲ್ಲ, ಅದ ಮ್ಯಾಗ ಬರ್ಬೇಕು. ಅದು ಮ್ಯಾಲೆ ಬಂದಮೇಲೆ ನೋಡಿರಿ, ಜಸ್ಟ್ ಈ ಥರ ಚಮಚದಿಂದ ಎಣ್ಣೆ ಹಾಕಿದ್ವಿ ಅಂತಂದ್ರೆ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ಆಟೋಮೆಟಿಕ್ಕಾಗಿ ಪೂರಿ ಉಬ್ಕೊಂಡ ಬಿಡ್ತೈತ್ರಿ. ಇದನ್ನು ಈಗ ಹೊಳ್ಳಿಸ್ಕೊಂಡು ಎರಡು ಕಡೆ ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿರೋಂಥ ಪೂರಿ ರೆಡಿ ಆಕೈತ್ರಿ. ನಿಮ್ಗೆ ಏನಾದರೂ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಸೊ ಎರಡು ಕಡೆನ ನೀಟಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಂಡ್ರಿ. ನೀವು ಕೂಡ ಮನ್ಯಾಗ ಟ್ರೈ ಮಾಡಿರಿ. ನಾನು ಇವತ್ತಿನ ಪೂರಿ ರೆಸಿಪಿ ಜೋಡಿ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಕೂಡ ಕೊಟ್ಟಿದ್ದೀನಿ, ಅದೆಲ್ಲ ನಿಮ್ಗೆ ಯೂಸ್ ಆಗೈತೆ ಅಂಥೇಳಿ ನಾನು ಅನ್ಕೊಂಡಿನಿ ರೀ. ಸೊ ನೋಡಿರಿ, ಈಗ ಎರಡು ಕಡೆಗೂ ಕೂಡ ಗೋಲ್ಡನ್ ಬ್ರೌನ್ ಆಗಿ ಪೂರಿನೂ ಕೂಡ ರೆಡಿ ಆಯಿತು. ನೋಡಿರಿ, ಹಿಂಗೆ ಉಬ್ಕೊಂಡನ ಇರ್ತವೆ. ನಾನೀಗ ಪೂರಿ ಎಲ್ಲ ರೆಡಿ ಮಾಡಿ ಸರ್ವ್ ಕೂಡ ಮಾಡ್ಕೊಂಬಿಡ್ತೇನೆ. ನೋಡಿರಿ, ಪೂರಿ ಹೆಂಗೆ ಉಬ್ಬಿದ್ವು ಹಂಗನ ಅದವು. ಪೂರಿ ಜೋಡಿ ನಾನಿವತ್ತು ಆಲೂಗಡ್ಡೆ ಸಾಗು ಮತ್ತು ಅದ್ರ ಜೊತೆಗೆ ಕಾಯಿ ಚಟ್ನಿ ಕೂಡ ಮಾಡ್ಕೊಂಡ್ರೆ ನಿಮ್ಗೆ ಆಲೂಗಡ್ಡೆ ಸಾಗು ರೆಸಿಪಿ, ನಾನು ಆಲೂಗಡ್ಡೆ ಮತ್ತು ಬಟಾಣಿ ಕಾಳು ಹಾಕಿ ಸಾಗು ಮಾಡಿದ್ದೆ. ಆ ರೆಸಿಪಿ ಏನಾದ್ರು ನಿಮ್ಗೆ ಬೇಕಂತಂದ್ರೆ ವಿಡಿಯೋ ಎಂಡಲ್ಲೂ ಕೂಡ ಹಾಕಿರ್ತೀನಿ ರೀ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ ರೀ. ಸೊ ನಿಮ್ಗೆ ಈ ರೆಸಿಪಿ ಖಂಡಿತ ಇಷ್ಟ ಆಯ್ತು ಅಂತ ಅಂದ್ಕೊಂಡಿನಿ ರೀ. ನನ್ನ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನೀವು ಆಲ್ ಅಂತ ಒಂದು ನೋಟಿಫಿಕೇಷನ್ ಬರ್ತೈತಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಾ ಮಾಡೋ ಪ್ರತಿಯೊಂದು ರೆಸಿಪಿ ವಿಡಿಯೋ ನಿಮ್ಗೆ ಖಂಡಿತ ತಲುಪಿಬಿಡ್ತೈತಿ. ನೋಡಿರಿ, ಪೂರಿ ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಬಂದೈತಿ ಅಂಥೇಳಿ. ಒಳ್ಳೆ ಹದವಾಗಿ ಬೆಂದು ಸಾಫ್ಟಾಗಿನ ಬಂದೈತಿ. ಸಿಗೋಣ್ರಿ ಇಂಥದ ಇನ್ನೊಂದು ರೆಸಿಪಿ ಜೋಡಿ. ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.